Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ಹಾಗೂ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ಮೊನ್ನೆ ನಡೆದಂತಹ ಹೆಬ್ಬಾಳ್ ಟೋಲ್ ಗೇಟ್ ಬಳಿ ಒಂದು ಅಪಘಾತವಾಯಿತು. ಅದರಲ್ಲಿ ಒಬ್ಬ ಪೊಲೀಸ್ ಅಧಿಕಾರಿ ಮರಣ ಹೊಂದಿದರು. ಅದಾದ ನಂತರ ಕೆಲವೊಬ್ಬರು ಪೊಲೀಸ್ ಇಲಾಖೆಯವರ ಬಗ್ಗೆ ಬಹಳ ಕೆಟ್ಟದಾಗಿ ಕಮೆಂಟ್ಸನ್ನು ಮಾಡ್ತಾಯಿದ್ದಾರೆ. ಏನು ಆ ಪೊಲೀಸ್ ಅಧಿಕಾರಿ ಸಾವಾದ ನಂತರ ಅವರ ಮನೆಯವರು ತುಂಬ ದುಃಖದಲ್ಲಿದ್ದಾರೆ. ಇಂಥ ಸಮಯದಲ್ಲೂ ಸಹ ಆ ಜನ ಕೆಲವೊಬ್ಬರು ಆ ಕೆಟ್ಟ ಕಮೆಂಟ್ಸನ್ನು ಪೊಲೀಸ್ ಇಲಾಖೆಯವರ ಬಗ್ಗೆ ಮಾಡ್ತಾಯಿದ್ದಾರೆ. ನಾವು ನಿಮಗೆ ಏನು ಹೇಳಕ್ಕೆ ಬಯಸ್ತಾ ಇದ್ದೇವೆ ಅಂತಂತಂದರೆ, ಏನ್ರಿ ಗೊತ್ತು ನಿಮಗೆ, ಏನು ಗೊತ್ತು ನಿಮಗೆ ಪೊಲೀಸ್ ಇಲಾಖೆಯವರ ಬಗ್ಗೆ? ಅಷ್ಟು ಕೆಟ್ಟದಾಗಿ ನೀವು ಕಮೆಂಟ್ಸ್ ಮಾಡ್ತಾ ಇದ್ದೀರಲ್ಲ, ಏನು ತಿಳ್ಕೊಂಡಿದ್ದೀರಿ ನೀವು? ಆ ಪೊಲೀಸ್ ಇಲಾಖೆಯ ಸ್ವಲ್ಪನಾದರೂ ನಿಮಗೆ ಗೌರವ ಆಯಿತಾ? ಮಾನ ಮರ್ಯಾದೆ ಇದೆಯಾ ನಿಮಗೆ? ಅಷ್ಟು ಕೆಟ್ಟದಲ್ಲಿ ನೀವು ಕಮೆಂಟ್ಸ್ ಹಾಕ್ತಾ ಇದ್ದೀರಲ್ಲ. ಪೊಲೀಸ್ ಇಲಾಖೆ ಇರೋದು ನಮ್ಮ ನಿಮ್ಮೆಲ್ಲರ ರಕ್ಷಣೆಗೋಸ್ಕರ. ನಮ್ಮೆಲ್ಲರ ರಕ್ಷಣೆ ಮಾಡೋಕ್ಕೆ ಹಗಲು ರಾತ್ರಿ ಮಳೆ ಬಿಸಿಲು ಎಲ್ಲದನ್ನು ಸಹಿಸಿ ನಮ್ಮ ರಕ್ಷಣೆಗೆ ನಿಂತವರೇ ಈ ಪೊಲೀಸ್ ಇಲಾಖೆಯವರು. ನಿಮಗೆ ಪೊಲೀಸ್ ಇಲಾಖೆಯವರ ಬಗ್ಗೆ ಏನಾದರೂ ತೃಪ್ತಿ ಇಲ್ಲ, ಅವರು ಮಾಡ್ತಾ ಇರೋ ಕೆಲಸ, ಕೆಲವೊಬ್ಬರು ಪೊಲೀಸ್ ಅಧಿಕಾರಿಗಳು ಮಾಡ್ತಾ ಇರೋ ಕೆಲಸ ನಿಮಗೆ ತೃಪ್ತಿ ಇಲ್ಲ ಅಂತಂದರೆ ಅವರ ಮೇಲಧಿಕಾರಿಗಳಿಗೆ ಹೋಗಿ ನೀವು ದೂರನ್ನು ಕೊಡಿ. ಅದನ್ನು ಬಿಟ್ಟು ಕಟ್ಟೆ ಮೇಲೆ ಕುತ್ಕೊಂಡು ನೀವು ಆ ಇಲಾಖೆಯವರ ಬಗ್ಗೆ, ನಮಗೇನು ರಕ್ಷಣೆ ಕೊಡ್ತಾ ಇದ್ದಾರಲ್ಲ ಆ ಇಲಾಖೆಯವರ ಬಗ್ಗೆ ಕೆಟ್ಟದಾಗಿ ಕಾಮೆಂಟ್ಸನ್ನು ಮಾಡೋದು ಬಿಡಿ. ಪೊಲೀಸ್ ಇಲಾಖೆಯವರು ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ, ನಮ್ಮ ದಾವಣಗೆರೆಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ, ಹೇಳಬೇಕಂದ್ರೆ ನಮ್ಮ ದಾವಣಗೆರೆಯ ಲೇಡಿ ಸಿಂಗಂ ಇವರು ಎಲ್ಲ ಏನೇನೋ ನಮ್ಮ ದಾವಣಗೆರೆಯಲ್ಲಿ ಇನ್ಸಿಡೆಂಟ್ ಆಗ್ತಾಯಿದ್ದಾವೆ. ಮೊನ್ನೆ ನಡೆದಂತಹ ಸಂತೋಷ್ ಅಲಿಯಾಸ್ ಕಣುಮ ಇದರ ಒಂದು ಕೊಲೆಯ ನಂತರ ಆದಂತಹ ಕೆಲವೊಂದು ಘಟನೆಗಳು, ಆಮೇಲೆ ಇವರೇನು ಪೊಲೀಸ್ ಇಲಾಖೆಯವರು ಕೆಲಸ ಮಾಡ್ತಾ ಇಲ್ಲ ಅಂತನೇನಿಲ್ಲ. ನಾವು ಉದಾಹರಣೆಗೆ ಹೇಳಬೇಕಂತಂದರೆ ನ್ಯಾಮತಿಯಲ್ಲಿ ನಡೆದಂತಹ ಕಳ್ಳತನ ಕೇಸ್, ಈ ಗಾಡಿಗಳು ಕಳ್ಳತನ ಆಗಿರೋ ಕೇಸ್, ಮೊನ್ನೆ ವಿದ್ಯಾನಗರ್ ಲಿಮಿಟಲ್ಲಿ ನಡೆದಂಥ ಒಂದು ಕೇಸ್, ಪೊಲೀಸ್ ಇಲಾಖೆಯವರು ಅವರ ಕರ್ತವ್ಯ ಅವರು ಮಾಡ್ತಾ ಇದ್ದಾರೆ. ಎಲ್ಲೋ ಕಟ್ಟೆ ಮೇಲೆ ಕುತ್ಕೊಂಡು, ಹೋಟ್ಲ ಹತ್ರ ಕುತ್ಕೊಂಡು ಕೆಟ್ಟದಾಗಿ ಕಮೆಂಟ್ಸ್, ಕೆಟ್ಟದಾಗಿ ಆ ಪದಗಳನ್ನು ಬಳಸೋದು ಅದು ನಿಮಗೆ ಶೋಭೆ ತರಲ್ಲ. ನೀವೇನು ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಿದ್ದೀರಲ್ಲ, ನಿಮಗೆ ಸ್ವಲ್ಪನೂ ಮಾನ ಮರ್ಯಾದೆನೇ ಇಲ್ಲ. ಅಯೋಗ್ಯರು ನೀವು, ಮೂರ್ಖರು ನೀವು. ಬೇರೆ ಇಲಾಖೆಯವರ ಬಗ್ಗೆ ಕಮೆಂಟ್ಸ್ ಮಾಡ್ದಂಗೆ ಈ ನಮಗೆ ರಕ್ಷಣೆ ಕೊಡುವಂತಹ ಈ ಪೊಲೀಸ್ ಇಲಾಖೆಯವರ ಬಗ್ಗೆ ನೀವು ಕಮೆಂಟ್ಸನ್ನು ಮಾಡಬೇಡಿ. ಇದರ ಬೆಲೆ, ಈ ಇಲಾಖೆಯ ಬೆಲೆ ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಮೆಲ್ಲರ ರಕ್ಷಣೆಗೆ ನಿಂತಿರುವ ಈ ಪೊಲೀಸ್ ಅಧಿಕಾರಿಗಳು, ಈ ಏನು ಪೊಲೀಸ್ ಇಲಾಖೆಯವರು, ಇವರಿಗೆ ಗೌರವ ಕೊಡಿ. ನೀವು ಏನು ಕೆಟ್ಟದಾಗಿ ಕಮೆಂಟ್ಸ್ ಮಾಡ್ತಾ ಇದ್ದೀರಲ್ಲ, ನಿಮಗೂ ಸಹ ಏನಾದರೂ ಆವಾಜ್, ಏನಾದರೂ ಯಾರಾದರೂ ಆವಾಜ್ ಹಾಕಿದರೆ, ನಿಮಗೇನು ನಿಮ್ಮ ಮೇಲೆ ಯಾರಾದರೂ ದಬ್ಬಾಳಿಕೆ ಮಾಡಿದರೆ, ನಿಮ್ಮ ರಕ್ಷಣೆಗೆ ಬರದೇ ಈ ಪೊಲೀಸ್ ಇಲಾಖೆ. ಯಾವ ಬೇರೆ ಇಲಾಖೆಯವರು ಬರಲ್ಲ. ನೀವು ಯಾವ ಬೇರೆ ಇಲಾಖೆಯವರಿಗೂ ಫೋನ್ ಮಾಡಲ್ಲ, ಕರೆಯೋದೇ ಪೊಲೀಸ್ ಇಲಾಖೆಯವರಿಗೆ. ಹಾಗಾಗಿ ಈ ಪೊಲೀಸರ ಬಗ್ಗೆ ನಿಮಗೆ ಗೌರವ ಇರಲಿ. ಈ ಇಲಾಖೆಯವರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ಸನ್ನು ಮಾಡೋಕ್ಕೆ ಹೋಗಬೇಡಿ. ಅವರು ಮಾಡ್ತಾ ಇರುವ ಕೆಲಸಕ್ಕೆ ನಾವೆಲ್ಲರೂ ಅವರಿಗೆ ಬೆಂಬಲವಾಗಿ ನಿಂತ್ಕೋಬೇಕು. ಆವಾಗ ಅವರು ಸಹ ಒಂದು ಇನ್ನೂ ಉತ್ತಮವಾದ ರೀತಿಯಲ್ಲಿ ಇದಕ್ಕೇನೇನು ಬೇಕಾಗುತ್ತೆ ನಮ್ಮ ಜನಗಳ ರಕ್ಷಣೆಗೆ ಅದನ್ನೆಲ್ಲ ಅವರು ಮಾಡ್ತಾರೆ. ನಾವು ನಿಮಗೆ ನಮ್ಮ Vijaya Nudi Kannada News Channel ಮುಖಾಂತರ ಮತ್ತೊಮ್ಮೆ ನಾವು ನಿಮಗೆ ಕಳಕಳಿಯಾಗಿ ಒಂದು ಮನವಿ ಮಾಡ್ತೀವಿ. ಪೊಲೀಸ್ ಇಲಾಖೆಯವರ ಬಗ್ಗೆ ಕೆಟ್ಟ ಪದಗಳನ್ನು ಬಳಸೋಕೆ ಹೋಗಬೇಡಿ. ನಿಮಗೇನಾದರೂ ನ್ಯೂನತೆ ಇದ್ದರೆ ಮೇಲಧಿಕಾರಿಗಳಿಗೆ ಹೋಗಿ ದೂರು ಕೊಡಿ. ನೀವು ಪೊಲೀಸ್ ಇಲಾಖೆಯವ್ರ ಬಗ್ಗೆ ನಾವು ನೀವು ಎಲ್ಲರೂ ಸೇರಿ ಅವರಿಗೆ ಗೌರವ ಕೊಡೋಣ. ಅವರು ಮಾಡ್ತಾ ಕೆಲಸಕ್ಕೆ, ಒಳ್ಳೆ ಕೆಲಸಕ್ಕೆ ನಾವೆಲ್ಲರೂ ಹೆಮ್ಮೆ ಪಡೋಣ. ನಮ್ಮ Vijaya Nudi Kannada News Channel ಮುಖಾಂತರ ನಾವು ನಿಮಗೆ ಒಂದು ಮನವಿ ಮಾಡ್ತೀವಿ. ಈ ಕೆಟ್ಟ ಕಮೆಂಟ್ಸನ್ನು, ಈ ಕೆಟ್ಟ ಪದಗಳನ್ನು ಬಳಸಬೇಡಿ, ಕಮೆಂಟ್ಸನ್ನು ಮಾಡಬೇಡಿ. ಪೊಲೀಸರ ಬಗ್ಗೆ ನಿಮಗೇನಾದರೂ ನ್ಯೂನತೆಗಳಿದ್ದರೆ ತಾವು ಮೇಲಧಿಕಾರಿಗಳಿಗೆ ಹೋಗಿ ಆ ದೂರನ್ನು ಕೊಡಿ. ನಮಸ್ಕಾರ.